ಡಾ.ಕೆ.ಭುಜಂಗಶೆಟ್ಟಿ ಅವರು ರಚಿಸಿರುವ ಮಧುಮೇಹದಿಂದ ಮುಕ್ತಿ ಪುಸ್ತಕದ ಇಂಗ್ಲಿಷ್ ಮತ್ತು ಕನ್ನಡ ಆವೃತ್ತಿಯನ್ನು ಸುಪ್ರೀಂಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ D.Y. ಚಂದ್ರಚೂಡ್ ಬೆಂಗಳೂರಿನಲ್ಲಿಂದು ಬಿಡುಗಡೆ ಮಾಡಿದರು. ಈ ವೇಳೆ ನಾರಾಯಣ ನೇತ್ರಾಲಯದ ಅಧ್ಯಕ್ಷ ಡಾಕ್ಟರ್ ರೋಹಿತ್ ಶೆಟ್ಟಿ, ಉಪಾಧ್ಯಕ್ಷ ಡಾಕ್ಟರ್ ನರೇನ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
Can yet be modern
ಬಳಿಕ ನ್ಯಾಯಮೂರ್ತಿ ಚಂದ್ರಚೂಡ್, ಆರೋಗ್ಯಪೂರ್ಣ ಬದುಕಿಗೆ ಮಧುಮೇಹ ಮತ್ತು ಸ್ಥೂಲಕಾಯದ ನಿಯಂತ್ರಣ ಅಗತ್ಯ. ಒತ್ತಡ ನಿರ್ವಹಣೆ, ನಿಯಮಿತ ವ್ಯಾಯಾಮ, ಗಟ್ಟಿಯಾದ ಬಾಂಧವ್ಯಗಳು ಬದುಕನ್ನು ಸುಂದರಗೊಳಿಸುತ್ತವೆ. ಧೂಮಪಾನ ಮತ್ತು ಮದ್ಯಪಾನದಿಂದ ದೂರವಿರುವುದು, ಮಧುಮೇಹದಿಂದ ಮುಕ್ತವಾಗಿರುವುದು ಹೆಚ್ಚು ಆರೋಗ್ಯಕರ ಎಂದು ಹೇಳಿದರು. ಆಧುನಿಕ ಒತ್ತಡದ ಬದುಕಿನಿಂದಾಗಿ ಮಧುಮೇಹ ದಿನೇ ದಿನೇ ಹೆಚ್ಚುತ್ತಿದೆ. ಹಿಂದೆ ನಮ್ಮ ಸಮಾಜದಲ್ಲಿ ಸಾಂಪ್ರದಾಯಿಕ ಆಹಾರ, ಪರಿಸರದೊಂದಿಗಿನ ಒಡನಾಟ, ಗಟ್ಟಿಯಾದ ಸಂಬಂಧಗಳಿಂದಾಗಿ ಮಧುಮೇಹ ಕಾಡುತ್ತಿರಲಿಲ್ಲ ಎಂದರು.
on merely one aspect of treatment, namely medicine which you ingest, ignores, as Doctor Rohit Shetty said, that food indeed is the best medicine.
Doctor Rohit Shetty, ಇಪ್ಪತ್ತನೇ ಶತಮಾನದವರೆಗೆ ಎಲ್ಲ ದೇಶಗಳ ಸಮಾಜಗಳ ಆಹಾರ ಮತ್ತು ಬದುಕಿನಲ್ಲಿ ಮಧುಮೇಹ ಪ್ರವೇಶಿಸಿರಲಿಲ್ಲ. ಪರಿಸರಕ್ಕೆ ಹತ್ತಿರವಾದ ಆಹಾರ ಮತ್ತು ಜೀವನ ಕ್ರಮದಿಂದಾಗಿ ಇದು ಸಾಧ್ಯವಾಗಿತ್ತು. ಈಗ ಮತ್ತೆ ಅಂತಹ ಸಮಗ್ರ ಜೀವನ ಪ್ರಸ್ತುತವಾಗಿದೆ ಎಂದರು.
To modern medicine, where we became purists, where we only talk about giving a pill to reduce the sugar or to create a change in your blood flow.
Doctor Naren Shetty, ಸದ್ಯದ ದಿನಗಳಲ್ಲಿ ಮಧುಮೇಹ ಮತ್ತು ಸ್ಥೂಲಕಾಯ ಬಹುಸಂಖ್ಯೆ ಜನರಲ್ಲಿ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಡಾಕ್ಟರ್ ಭುಜಂಗಶೆಟ್ಟಿಯವರು ಇದನ್ನು ಅರಿತು ನಿಯಂತ್ರಿಸುವ ಸಲುವಾಗಿ ಮಾಹಿತಿಯ ಕೃತಿ ರಚಿಸಿದ್ದಾರೆ ಎಂದು ತಿಳಿಸಿದರು.
ಅದೊಂದು ರೂಲ್ ಹಾಕ್ಬಿಟ್ರೆ you can actually C, ನೀವು ಬ್ಲಡ್ ರಿಪೋರ್ಟು ಸ್ಟಾರ್ಟಿಂಗ್ ನೀವು ಡಯಟು ಸ್ಟಾರ್ಟ್ ಮಾಡೋದು ಮುಂಚೆ ನೀವು ಬ್ಲಡ್ ರಿಪೋರ್ಟ್ ಮಾಡಿ ಒಂದು ತಿಂಗಳ ಅಷ್ಟೇ ಸಾಕು, ಒಂದೇ ತಿಂಗಳ ಒನ್ ಮೀಲು ಚೇಂಜ್ ಮಾಡಿದ್ರೆ you will see a blood report much better.